ಅದು ಏನು ಅಂತಂದ್ರೆ ಫಸ್ಟು ಚಪೆ ರೋಗ ಅಂತ ಬರೋದಂತೆ. ಇದು ವಿಡಿಯೋಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಅದನ್ನೆಲ್ಲ ಬಳಸಬಾರ್ದು ದನಗಳಿರೋ ಹತ್ರ, ಬಟ್ ಇದು ಇನ್ಫಾರ್ಮೇಶನ್ಗೋಸ್ಕರ ನಾನು ಹೇಳೋದು. ಆ ಕಾಯಿಲೆಗಳು ಬಂದವಾಗ ಅದಕ್ಕೆ ಟ್ರೀಟ್ಮೆಂಟೇ ಸಿಗ್ತಾ ಇರಲಿಲ್ಲ ಅವಾಗ. ಇವಾಗ ಏನಾನ ಆಯ್ತೋ ಇಲ್ಲ ಗೊತ್ತಿಲ್ಲ ನನ್ಕ. ಆವಾಗ ಇವಾಗ ಹೆಂಗೆ ಮಕ್ಳಕ ಈ ಒಕ್ಲ ಹತ್ರ ಬರೆ ಹಾಕಿದ್ರೆ ಏನು ಇದಾಗ್ದಿರ ಇರ್ತದೆ ಅಂತ ಮಾಡೋರಲ್ಲ, ಆ ರೀತಿ ಮಾಡಿ ಇವತ್ತು ಆ ರೀತಿ ಮಾಡಿ ಇವತ್ತು ಆ ಬರ್ರೆ ಹಾಕೋದ್ರಿಂದ ಇನ್ನೊಂದು ಏನಂತಂದ್ರೆ ಕಣ್ಣು ನಮ್ ಕಲ್ಲೋತದೆ. ಓರಿ ನೋಡ್ಬೇಕಾದ್ರೆ ಆ ಬರ್ರೆ ಮೇಲೆ ಕಣ್ಣು ಹೋದವಾಗ ದಿಷ್ಟಿ ಕಮ್ಮಿ ಆಗ್ತದೆ ಓರಿಕ. ಓರಿಕ್ ದಿಷ್ಟಿ ಕಮ್ಮಿ ಆಗಿ ಮತ್ತೆ ಈ ಕಾಯಿಲೆಗೂ ಅದು ಇದು ಅಂತ. ಆ ಬರ್ರೆ ಹಾಕಿದ್ರೆ ನೋಡೋಕ್ಕೂ ಚಂದ ದನ, ಬರ್ರೆ ಹಾಕಿರೋ ದನ ನೋಡಕ್ಕೆ ಎರಡು ಕಣ್ಣು ಸಾಲದು ಹಂಗಿರ್ತದೆ.
ನಾವು ನೋಡ್ದಂಗೆ ಒಂದು ಹತ್ತು ಬರೆ ಇದೆ ಅಣ್ಣ ಅದು.
ಆ
ಹತ್ತು ಬರೆ ಇದೆ ಅನ್ಕೋಬೋದು, ನೋಡೋ ವಿಡಿಯೋ ಅನ್ಕೋಬೋದು, ನೋವಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ.
ಅಣ್ಣ, ನೋವಿಲ್ದಿರ ಸುಖ ಬರಲ್ಲ. ಯಾರು ಕಷ್ಟ ಬೀಳ್ತಾನೋ ಫಸ್ಟ್ ಕಷ್ಟ ಬೀಳ್ಬೇಕು, ಆಮೇಲೆ ಸುಖ ಬರೋದು. ಇವಾಗ ಎರಡು ಬರ್ರೆ ಹಾಕ್ದಾಗ ನೋವಾಗ್ತದೆ ನಿಜ, ಅದಾದ್ಮೇಲೆ ದಿನಾನು ಹಾಸಿಗೆ ಮೇಲೆ ಮಲ್ಕೊಂಡು ತಿನ್ನೋದು ಅದನ್ನ ಯಾಕೆ ಗಮನಿಸಲ್ಲ ಜನ? ಏ ಇವಾಗ ನಾನು ಹೇಳೋದ್ ಕೇಳ್ರಿ, ರೇಸ್ ಮಾಡಿದಾಗ ಹೊಡಿತಾರೆ ಅನ್ನೋದು ಒಂದೇ ನೋಡಿದ್ರೆ ಒಂದು ದಿನ ಒಂದು ಬಸಪ್ಪನ ಏಟ್ ತಿಂದಾದ್ಮೇಲೆ ಒಂದು ವರ್ಷ ಕಾಲ ತಿರ್ಗಾ ಮಲಗಿ ಆರಾಮಾಗಿ ತಿನ್ಕೊಂಡಿರ್ತಾನಲ್ಲ, ಹೌದಾ?